ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ kidney ಪ್ರಾಬ್ಲಮ್ಸ್ ಬರುವ ಲಕ್ಷಣಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಪ್ರಾರಂಭಿಕ ಹಂತದಲ್ಲೇ ಇದನ್ನು ಪತ್ತೆ ಹಚ್ಚೋದು ಬಹಳ ಮುಖ್ಯ. kidney ತುಂಬ ಜಾಸ್ತಿ ಓವರಾಗಿ ಹಾಳಾದ ಮೇಲೆ ಕೆಲವೊಮ್ಮೆ ಅದರ ಸಿಂಪ್ಟಮ್ಸ್ಗಳು ನಮಗೆ ಕಾಣ್ತವೆ. ಒಂದು ಸರಿ kidney ಫೇಲ್ ಆಯಿತು ಅಂತ ಹೇಳಿದರೆ ಜೀವನ ನರಕ. ಹೃದಯ ಬಡಿತದ ಹೆಚ್ಚಳನೂ ಕೂಡ kidney ಸಮಸ್ಯೆಗೆ ಪ್ರಧಾನವಾಗಿರ್ತಕ್ಕಂಥ ಒಂದು ಲಕ್ಷಣ. ಹಳದಿ ಮತ್ತು ಡಾರ್ಕು ಮತ್ತು ಕೆಂಪು ಕಲರ್ ಬ್ಲಡ್ ಮಿಶ್ರಿತವಾಗಿ ಏನಾಗ್ತಿರ್ತದೆ, ಮೂತ್ರ ಹೋಗ್ತಿರ್ತದೆ. ಇಂತಹ ಲಕ್ಷಣಗಳು ನಿಮ್ಮಲ್ಲೇನಾದರೂ ಇದ್ದರೆ ನಿಮಗೆ kidney ಪ್ರಾಬ್ಲಮ್ ಬಂದಿರಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೂರ್ಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ kidney ಪ್ರಾಬ್ಲಮ್ಸ್ ಬರುವ ಲಕ್ಷಣಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಎಲ್ಲ ನಾ ಹೇಳುವ ಲಕ್ಷಣಗಳನ್ನು ನೀವು ಗಮನಿಸಿ. ಇಂತಹ ಲಕ್ಷಣಗಳು ನಿಮ್ಮಲ್ಲೇನಾದರೂ ಇದ್ದರೆ ನಿಮಗೆ kidney ಪ್ರಾಬ್ಲಮ್ ಬಂದಿರಬಹುದು. ತಕ್ಷಣ ನೀವು ಆ kidney ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಪರೀಕ್ಷೆಗಳನ್ನು ಮಾಡಿಸ್ಕೊಳ್ಳೋದ್ರ ಮೂಲಕ kidney ಸಮಸ್ಯೆಯಿಂದ ಈ ಲಕ್ಷಣಗಳು ಬಂದಿದ್ದಾವ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡಿಕೊಂಡು ಅದಕ್ಕೆ ಸರಿಯಾದ ಆಯುರ್ವೇದ ಚಿಕಿತ್ಸೆ, yoga ಚಿಕಿತ್ಸೆಯನ್ನು ತೆಗೆದುಕೊಂಡಿದ್ದೇ ಆದರೆ ನೀವು kidney ಯನ್ನು ಹಾಳಾಗದಂತೆ ನೋಡ್ಕೊಳ್ಬೋದು. ಪ್ರಾರಂಭಿಕ ಹಂತದಲ್ಲೇ ಇದನ್ನು ಪತ್ತೆ ಹಚ್ಚೋದು ಬಹಳ ಮುಖ್ಯ. ಯಾಕಂದರೆ kidney ನಮ್ಮ ಶರೀರದಲ್ಲಿ ಏನು ಅಂತ ಹೇಳಿದ್ರೆ ಎಷ್ಟು ಸಾಧ್ಯವೋ ಅಷ್ಟು ಕಂಟ್ರೋಲ್ ಮಾಡ್ತದೆ ತನ್ನ ಸಮಸ್ಯೆಯನ್ನು. ಅದು ಅಷ್ಟು ಬೇಗ ಏನಾಗೋದಿಲ್ಲ, ಎಕ್ಸ್ಪೋಸ್ ಮಾಡೋದಿಲ್ಲ. kidney ತುಂಬ ಜಾಸ್ತಿ ಓವರಾಗಿ ಹಾಳಾದ ಮೇಲೆ ಕೆಲವೊಮ್ಮೆ ಅದರ ಸಿಂಪ್ಟಮ್ಸ್ಗಳು ನಮಗೆ ಕಾಣ್ತವೆ. ಹಾಗಾಗಿ ಸ್ವಲ್ಪ ಈ ಲಕ್ಷಣಗಳನ್ನು ನೀವೇನಾದರೂ ನಿಮ್ಮ ಶರೀರದಲ್ಲಿ ಅನುಭವಿಸ್ತಾ ಇದ್ದರೆ kidney ಸಮಸ್ಯೆಯನ್ನು ನೀವು ನೆಗ್ಲೆಕ್ಟ್ ಮಾಡದೆ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಭಾಳ ಮುಖ್ಯ. ಒಂದು ಸರಿ kidney ಫೇಲ್ ಆಯಿತು ಅಂತ ಹೇಳಿದರೆ ಜೀವನ ನರಕ. kidney ಟ್ರಾನ್ಸ್ಪ್ಲಾಂಟ್ ಮಾಡಿಸಿದ್ರೂ ಕೂಡ ಸಕ್ಸಸ್ ಆಗೋದು ತುಂಬ ಕಷ್ಟ. ಡಯಾಲಿಸಿಸ್ ಮಾಡೋದಂತೂ ತುಂಬ ನರಕ ಯಾತನೆ. ಹಾಗಿದ್ರೆ ಈ kidney ಸಮಸ್ಯೆಯ ಮುನ್ಸೂಚನೆಗಳೇನು, ಅದನ್ನು ನಾವು ಹೇಗೆ ಪತ್ತೆ ಹಚ್ಚೋದು, ಹೇಗೆ ಕಂಡುಹಿಡಿಯೋದು ಅಂತಕ್ಕಂಥದ್ದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ನಂಬರ್ 1, ಮೊದಲನೇ ವಿಚಾರವನ್ನು ನಾವು ಹೇಳೋದಾದರೆ, kidney ಸಮಸ್ಯೆ ಬಂದಾಗ ನಮಗೆ ಮೂತ್ರ ತಡೆದು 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 ಬರ್ತಾ ಇರ್ತದೆ.
ಯಾಕಂದರೆ ಆ ಮೂತ್ರನಾಳ ಯೂರಿನರಿ ಟ್ರ್ಯಾಕ್ ಏನಾಗಿರ್ತದೆ ಅಂತ ಹೇಳಿದ್ರೆ ಅಲ್ಲಿ ಜೀವಕೋಶಗಳು, ಆ ಯೂರಿನರಿ ಟ್ರ್ಯಾಕ್ ಸೆಲ್ಸ್ಗಳೇನಿದಾವಲ್ಲ ಅವುಗಳಲ್ಲಿ ನಿಶಕ್ತಿಯಾಗಿರ್ತದೆ. ಹಾಗೆ kidney ಜೀವಕೋಶಗಳಲ್ಲೂ ನಿಶಕ್ತಿ ಇರ್ತದೆ. ನೆಪ್ರೋಟಿಕ್ ಸೆಲ್ಸ್ಗಳಂತ ಏನು ಕರಿತೇವೆ, ಆ ನಿಶಕ್ತಿಯಿಂದಾಗಿ ಆ kidney ಯ ಪ್ಯಾರಾಮೀಟರ್ಸ್ ಬೇರೆ ಬೇರೆ ಇದ್ದಾವೆ, ಅದು ನಾನು ಕೊನೆಗೆ ಹೇಳ್ತೇನೆ. ಅವು ಅಸಮತೋಲನಗೊಂಡು ನಮ್ಮಲ್ಲಿ ಏನಾಗ್ತದೆ ಅಂದರೆ ಮೂತ್ರ ತಡೆದು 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 ಬರ್ತದೆ. ಮೂತ್ರ ತಡೆದು ತಡೆದು ಬರ್ತಾ ಇದೆ ಅಂತ ಹೇಳಿದ್ರೆ ನೀವೊಂದ್ಸರಿ kidney ಯ ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೇಕು. ಯಾವ್ಯಾವ ಪರೀಕ್ಷೆಯನ್ನು ನೀವು ಮಾಡಿಸ್ಕೊಳ್ಬೋದು kidney ಸಮಸ್ಯೆಯನ್ನು ಪತ್ತೆ ಹಚ್ಚಲಿಕ್ಕೆ ಅಂಥೇಳಿ ನಾನು ಕೊನೆಗೆ ಹೇಳ್ತೇನೆ ನಿಮಗೆ. ಮೊದಲು ಲಕ್ಷಣ ತಿಳ್ಕೊಳ್ಳೋಣ. ಇದೊಂದು. ಎರಡನೇದು ಏನು ಅಂತ ಹೇಳಿದ್ರೆ, kidney ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ಕೈಕಾಲು ಮತ್ತು ಮುಖದಲ್ಲಿ ಊತ ಕಾಣಿಸ್ಕೊಳ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಪೊಟ್ಯಾಷಿಯಂ ಮತ್ತು ಸೋಡಿಯಮ್ಮಿನ ವ್ಯವಸ್ಥೆಯಲ್ಲಿ ಅಸಮತೋಲನ ಆಗ್ತದೆ. ಅದರ ಪ್ರಮಾಣ ಅಸಮತೋಲನ ಆಗಿ ವಾಟರ್ ರಿಟೆನ್ಷನ್ ಆಗುತ್ತೆ ಶರೀರದಲ್ಲಿ. ಜೀವಕೋಶಗಳಲ್ಲಿ ವಾಟರ್ ರಿಟೆನ್ಷನ್ ಜಾಸ್ತಿಯಾಗಿ ಆ ನೀರಿನ ಅಂಶ ಜೀವಕೋಶಗಳಲ್ಲೇ ಸಂಗ್ರಹಣೆ ಆಗಲಿಕ್ಕೆ ಶುರುವಾಗ್ತದೆ. ಆ ಒಂದು ಎಡಿಮಾ ನೀರು ಸಂಗ್ರಹಣೆ ಆದಾಗ ಏನಾಗ್ತದೆ, ಕಾಲು ಮತ್ತು ಮುಖದಲ್ಲಿ ಸ್ವೆಲ್ಲಿಂಗ್ ಕಾಣಿಸ್ಕೊಳ್ತದೆ. ಕಾಲು ಮತ್ತು ಮುಖದಲ್ಲಿ ಸ್ವೆಲ್ಲಿಂಗ್ ಕಾಣಿಸ್ಕೊಂಡು ಆ ಭಾಗಕ್ಕೆ ನೀವು ಒತ್ತಿದಾಗ, ಕಾಲಲ್ಲಿ ಸ್ವೆಲ್ಲಿಂಗ್ ಕಾಣಿಸ್ಕೊಳ್ತದೆ ಅಂದರೆ ಆ ಭಾಗಕ್ಕೆ ಒತ್ತಿದಾಗ ಅಲ್ಲಿ ಗುಂಡಿ ಬೀಳ್ತಾ ಇದೆ. ಈಗ ಹೇಗೆ ಗೋಧಿ ಹಿಟ್ಟು ಕಲಸಿ ಚಪಾತಿ ಮಾಡಲಿಕ್ಕೆ ಗೋಧಿ ಹಿಟ್ಟು ಕಲಸಿಟ್ಟು ಅದರಲ್ಲಿ ಬೆಳ್ಳು ಪ್ರೆಸ್ ಮಾಡಿದಾಗ ಅದು ಹೇಗೆ ಗುಂಡಿ ಬೀಳುತ್ತಲ್ಲ, ಅದೇ ರೀತಿ ಗುಂಡಿ ಬೀಳ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ವಾಟರ್ ರಿಟೆನ್ಷನ್ ಆಗ್ತಾಯಿದೆ, kidney ಸಮಸ್ಯೆ ಇರಬಹುದು ಅಂತ ಅರ್ಥ. ಅಂಥ ಸಂದರ್ಭದಲ್ಲೂ ಕೂಡ ನೀವು kidney ಯನ್ನು ಪರೀಕ್ಷೆ ಮಾಡಿಕೊಳ್ಳೇಬೇಕು. ಇದು ಸ್ವೆಲ್ಲಿಂಗ್ ಬರ್ತಕ್ಕಂಥದ್ದು ಎರಡನೇ ಲಕ್ಷಣ. ಇನ್ನು ಮೂರನೇ ಲಕ್ಷಣ ಏನು ಅಂತ ಹೇಳಿದ್ರೆ, kidney ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ವಿಪರೀತವಾಗಿ ನಿಮಗೇನಾಗ್ತದೆ ಅಂದರೆ ಪದೇ ಪದೇ ಮೂತ್ರ ಬರೋಕ್ಕೆ ಶುರು ಆಗ್ತದೆ. ಪಾಲಿಯೂರಿಯಾ ಅಂತ ಹೇಳ್ತಾರೆ. ಪದೇ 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 ಮೂತ್ರ ಬರುತ್ತೆ. ಯಾಕಂದರೆ kidney ಜೀವಕೋಶಗಳಲ್ಲಿ ಶಕ್ತಿ ಇರೋದಿಲ್ವಲ್ಲ. ಹಾಗೆಯೇ kidney ಲಿರ್ತಕ್ಕಂಥ ಕೆಲವೊಂದಿಷ್ಟು ರಾಸಾಯನಿಕ ಅಂಶಗಳು ಅಸಮತೋಲನವಾಗಿರ್ತವೆ. kidney ಪ್ರೊಡ್ಯೂಸ್ ಮಾಡ್ತಕ್ಕಂಥ ಎರಿಥ್ರೋಪೈಟಿನ್ ಹಾರ್ಮೋನ್ ಆಗಿರ್ಬೋದು, ಅಲ್ಲಿ ಪ್ರೋಟೀನ್ ಅಂಶ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಹಲವಾರು ಅಂಶಗಳು ಏನಾಗಿರ್ತವೆ, ಅಸಮತೋಲನ ಆಗಿರ್ತವೆ. ಅದರಿಂದ ಏನಾಗ್ತದೆ, ಪದೇ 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 ಮೂತ್ರ ಹೋಗ್ತಕ್ಕಂಥ ಸಮಸ್ಯೆ ಇರ್ತದೆ. ಎಷ್ಟೇ ಮೂತ್ರ ಹೋದರೂ ಕೂಡ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಲ್ಲ, ಇನ್ನೂ ಸ್ವಲ್ಪ ಏನೋ ಮೂತ್ರ ಇದೆ, ಇನ್ನೂ ಸ್ವಲ್ಪ ಏನೋ ಮೂತ್ರ ಖಾಲಿ ಆಗಿಲ್ವೇನೋ. ಎಷ್ಟೇ ಮೂತ್ರಕ್ಕೆ ಹೋದರೂ ಕೂಡ ನಮಗೆ ಸಂಪೂರ್ಣವಾಗಿ ನಮ್ಮ ಆ ಒಂದು kidney ಗಳು, ಆ ಮೂತ್ರಪಿಂಡದಲ್ಲಿ ಆಗಿರ್ತಕ್ಕಂಥ ಆ ಸೆನ್ಸೇಷನು ರಿಲೀಫ್ ಅನಿಸೋದಿಲ್ಲ.
ಹಾಗೆ ಇನ್ನೂ ಸ್ವಲ್ಪ ಮೂತ್ರ ಇದೆ ಅಂತಕ್ಕಂಥ ಫೀಲಿಂಗ್ ಇರ್ತದೆ. ಇನ್ನು ಐದನೇದು, ಮೂತ್ರಪಿಂಡದಲ್ಲಿ ಸಮಸ್ಯೆ ಇದ್ದಾಗ ಏನಾಗ್ತದೆ, ಕಿಡ್ನಿಗಳಲ್ಲಿ ನೊರೆ ಬರೋಕ್ಕೆ ಪ್ರಾರಂಭ ಆಗ್ತದೆ. ನೊರೆ, ನೀವು ಮೂತ್ರ ಮಾಡಿದಾಗ ಏನಾಗ್ತದೆ, ಮೂತ್ರದಲ್ಲಿ ನೊರೆ ಕಾಣಿಸ್ಕೊಳ್ಳಿಕ್ಕೆ ಶುರು ಆಗ್ತದೆ. ಆ ನೊರೆ ಇತ್ತು ಅಂತ ಹೇಳಿದ್ರೆ ಪ್ರೋಟೀನ್ ಲೀಕೇಜ್ ಆಗ್ತಾಯಿದೆ ಅಂತ ಅರ್ಥ. ನೊರೆ ಯಾವಾಗ ನೀವು ಮೂತ್ರ ಮಾಡಿದಾಗ ಮೂತ್ರದಲ್ಲಿ ನೊರೆ ಜಾಸ್ತಿ ಬಂದಾಗ ಅದರ ಲಕ್ಷಣ ಏನು ಅಂದರೆ ಕಿಡ್ನಿಯಲ್ಲಿ ಪ್ರೋಟೀನ್ ಲೀಕೇಜ್ ಆಗ್ತಾಯಿದೆ, ಇದರ ಮೂಲವಾಗಿರ್ತಕ್ಕಂಥ ಲಕ್ಷಣ ಇದು. ಅದಕ್ಕೆ ಯಾವುದೇ ಕಾರಣಕ್ಕೂ ಕಿಡ್ನಿಯಲ್ಲಿ ನೊರೆ ಬರ್ತಾಯಿದೆ ಅಂದರೆ ತಾವು ಅದನ್ನು ಏನಂದರೆ ಮೂತ್ರದಲ್ಲಿ ನೊರೆ ಬರ್ತಾಯಿದೆ ಅಂದರೆ ಏನದನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಮೂತ್ರ ಮಾಡಿದಾಗ ಸಾಮಾನ್ಯವಾಗಿ ಬರ್ತಕ್ಕಂಥ ಸ್ವಲ್ಪ ನೊರೆ ಬೇರೆ, ಆದರೆ ವಿಪರೀತವಾಗಿ ನೊರೆ ಬರ್ತಾಯಿದೆ ಅಂದರೆ ಪ್ರೋಟೀನ್ ಲೀಕೇಜ್ ಆಗ್ತಾಯಿದೆ. ಇನ್ನು ಆರನೇ ಲಕ್ಷಣ ಏನು ಅಂತ ಹೇಳಿದ್ರೆ ವಿಪರೀತ ಮೂತ್ರ ಉರಿಯೋದು, ವಿಪರೀತ ಮೂತ್ರ ಉರಿ ಬರೋದು. ಆಮೇಲೆ ಮೂತ್ರ ಮಾಡೋ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ವಿಪರೀತ ನೋವು ಬರ್ತದೆ ಜನನೇಂದ್ರಿಯದಲ್ಲಿ. ಆ ಲಕ್ಷಣಗಳು ಕಂಡು ಬಂದರೂ ಕೂಡ ಅದು ಕಿಡ್ನಿ ಸಮಸ್ಯೆ ಲಕ್ಷಣ. ಮತ್ತು ಏಳನೇ ಕಾರಣ ಏನು ಅಂತ ಹೇಳಿದರೆ, ಲಕ್ಷಣ ಏನಂತ ಹೇಳಿದರೆ ವಿಪರೀತ ಮೂತ್ರದ ಕಲರ್ನಲ್ಲಿ ಹಳದಿ ಕರಲು ಮತ್ತು ಡಾರ್ಕು, ಹಳದಿ ಮತ್ತು ಡಾರ್ಕು ಮತ್ತು ಕೆಂಪು ಕಲರ್ ಬ್ಲಡ್ ಮಿಶ್ರಿತವಾಗಿ ಏನಾಗ್ತಿರ್ತದೆ, ಮೂತ್ರ ಹೋಗ್ತಿರ್ತದೆ. ಅಂಥ ಲಕ್ಷಣಗಳಿದ್ದರೂ ಕೂಡ ಅದು ಕಿಡ್ನಿ ಸಮಸ್ಯೆಯ ಮೂಲ ಸಂಕೇತ, ಅದು ಮೂಲ ಸಂಕೇತ ಅದು. ಹಾಗೆ ಮೂತ್ರದ ಕಲರ್ ಹೇಗಿರಬೇಕಂದ್ರೆ ಈ ಗರಿಕೆ ಇರ್ತಲ್ಲ, ಒಣ ಗರಿಕೆ, ಆ ಒಣ ಗರಿಕೆಯ ಕಲರ್ನ ಹಾಗೆ ಮೂತ್ರ ಬರಬೇಕು. ಜಾಸ್ತಿ ಬೆಳ್ಳಗೂ ಬರಬಾರ್ದು, ಜಾಸ್ತಿ ಯೆಲ್ಲೋ ಇಶ್ಯೂ ಅಂತೇಳಿದರೆ ಹಳದಿ ಕಲರ್ ಬರಬಾರ್ದು, ಕಪ್ಪು ಮಿಶ್ರಿತವಾಗಿರ್ತಕ್ಕಂಥ ಕೆಂಪು ಬಣ್ಣದ ಮೂತ್ರನೂ ಆಗಬಾರ್ದು. ಗರಿಕೆ ಒಣಗಿದಾಗ ಯಾವ ಕಲರ್ ಇರ್ತದಲ್ಲ ಆ ಕಲರ್ ನಿಮಗೆ ಮೂತ್ರ ಬರಬೇಕು. ಜಾಸ್ತಿ ಬಿಳಿ ಬಂದರೂ ಕೂಡ ಮೂತ್ರ kidney ಸರಿಯಾಗಿ ಫಿಲ್ಟರ್ ಮಾಡ್ತಾ ಇಲ್ಲ ಅಂತ ಅರ್ಥ. ಇದು ಕೂಡ ಈ ಲಕ್ಷಣ ಇದ್ದರೂ ಕೂಡ ನಿಮ್ಮಲ್ಲಿ ಮೂತ್ರ ಪೂರ್ತಿ ಬಿಳಿ ಬರೋದು ಅಥವಾ ಮೂತ್ರ ಪೂರ್ತಿ ಡಾರ್ಕು, ಬ್ಲ್ಯಾಕು ಮತ್ತು ಹಳದಿ ಬರೋದು ಕೂಡ ಈ ಒಂದು ಕಿಡ್ನಿ ಸಮಸ್ಯೆಯ ಲಕ್ಷಣ. ಇನ್ನು ಎಂಟನೇ ಲಕ್ಷಣ ಅಂತ ಹೇಳಿದ್ರೆ ಶಾರ್ಟ್ನೆಸ್ ಆಫ್ ಬ್ರೆತ್. ಅಂದರೆ ಯಾವಾಗ ನಮ್ಮ ಕಿಡ್ನಿಯಲ್ಲಿ ತೊಂದರೆ ಆಗ್ತದೆ ಆವಾಗ ವಾಟರ್ ಅಕ್ಯುಮುಲೇಷನ್ ಆಗ್ತಾ ಬರ್ತದೆ, ಲಂಗ್ಸಲ್ಲಾಗಿರ್ಬೋದು, ಬಾಡಿಲಾಗಿರ್ಬೋದು. ಅವಾಗೇನಾಗುತ್ತೆ, ಶ್ವಾಸಕೋಶದ ಶಕ್ತಿಗೆ ತೊಂದರೆ ಉಂಟಾಗ್ತದೆ, ಆವಾಗ ಉಸಿರಾಟ ಶಾರ್ಟ್ ಆಗ್ತದೆ. ಇದು ತುಂಬ ಜಾಸ್ತಿ ಆದಾಗ ಕಾಣಿಸ್ಕೊಳ್ತಕ್ಕಂಥ ಒಂದು ಲಕ್ಷಣ ಇದು. ಇದು ಶಾರ್ಟ್ನೆಸ್ ಆಫ್ ಬ್ರೆತ್ ಯಾವಾಗ ಬರ್ತಂದರೆ, ಉಸಿರಾಟ ತೊಂದರೆ ಯಾವಾಗ ಬರ್ತಂದರೆ kidney ಆಲ್ಮೋಸ್ಟ್ ಆಲ್ ಡ್ಯಾಮೇಜ್ ಆದಾಗ ಈ ಲಕ್ಷಣ ಕಾಣಿಸ್ಕೊಳ್ತದೆ. ಹಾಗೆ ಆ ಲಕ್ಷಣ ಕಂಡಿದೆ ಅಂದರೆ ಕಿಡ್ನಿ ಸಮಸ್ಯೆಯಿಂದನೂ ಆಗಿರ್ಬೋದು ಅಥವಾ ಲಂಗ್ಸಿನ ಬೇರೆ ಬೇರೆ ಸಮಸ್ಯೆಯಿಂದ, ಅಸ್ತಮಾ, ಟ್ಯೂಬರ್ಕುಲೋಸಿಸ್ ಬೇರೆ ಬೇರೆ ಕಾರಣದಿಂದನೂ ಬಂದಿರ್ಬೋದು. ಅದು ಕಿಡ್ನಿ ಸಮಸ್ಯೆಯಿಂದ ಬಂದಿದೆ, ಅದು ಬೇರೆ ಕಾರಣದಿಂದ ಬಂದಿದೆ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚೋದು ಬಹಳ ಮುಖ್ಯ. ಇನ್ನು ಒಂಬತ್ತನೇ ಕಾರಣ ಏನು ಅಂತ ಹೇಳಿದ್ರೆ, ಒಂಬತ್ತನೇ ಲಕ್ಷಣ ಏನು ಅಂತ ಹೇಳಿದ್ರೆ, ಕಿಡ್ನಿ ಸಮಸ್ಯೆ ಬರುವ ಒಂಬತ್ತನೇ ಲಕ್ಷಣ ಏನು ಅಂತ ಹೇಳಿದ್ರೆ, ಕಿಡ್ನಿ ಸಮಸ್ಯೆ ಬಂದಾಗ ವಿಪರೀತವಾಗಿ ವಾಂತಿ ಬಂದಂಗೆ ಆಗ್ತದೆ. ಯಾಕಂದರೆ ಶರೀರದಲ್ಲಿ ಟಾಕ್ಸಿನ್ ಇರ್ತದಲ್ಲ, ಆ ಟಾಕ್ಸಿನನ್ನು ಫಿಲ್ಟರ್ ಮಾಡೋದೇ kidney.
ಪ್ರತಿ ದಿನಕ್ಕೆ ನಮ್ಮ kidney 200 ಲೀಟ್ರಿಗಿಂತನೂ ಅಧಿಕವಾದ ರಕ್ತವನ್ನು ಇದು ಫಿಲ್ಟರ್ ಮಾಡ್ತಾ ಇರ್ತದೆ. ಯಾವಾಗ ಬ್ಲಡ್ಡಲ್ಲಿರ್ತಕ್ಕಂಥ ಟಾಕ್ಸಿಸಿಟಿಯನ್ನು, ಶರೀರದಲ್ಲಿರ್ತಕ್ಕಂಥ ದೋಷಗಳನ್ನು, ಆ ಏನು ಶರೀರದಲ್ಲಿ ಲಿಕ್ವಿಡ್ ರೂಪದಲ್ಲಿ ಹಲವಾರು ದೋಷಗಳಿರ್ತವೆ, ಆ ದೋಷಗಳನ್ನು ಸಂಪೂರ್ಣವಾಗಿ ಹೊರಹಾಕ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ, ಹೇಗೆ ಮನೆ ಸ್ವಚ್ಛ ಮಾಡಲಿಕ್ಕೆ ಪೊರಕೆ ಬೇಕು, ಹಾಗೆ ಶರೀರ ಸ್ವಚ್ಛ ಮಾಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಪೊರಕೆ ಅಂತ ಹೇಳ್ಬೋದು ಕಿಡ್ನಿಯನ್ನು. ಶರೀರದ ಎಲ್ಲ ಕಲ್ಮಶಗಳನ್ನು ನಾವು ಹಲವಾರು ಔಷಧಿ ತೆಗೆದುಕೊಂಡಿರ್ತೇವೆ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ತಿಂದಿರ್ತೇವೆ, ಅದರಿಂದ ಎಲ್ಲ ಕಲ್ಮಶಗಳು, ಒಂದು ಪಾಯ್ಸನಸ್ ಅಂಶಗಳು ಶರೀರದಲ್ಲಿ ಸೇರಿಕೊಂಡಿರ್ತವೆ. ಅದನ್ನೆಲ್ಲ ಸ್ವಚ್ಛ ಮಾಡೋ ಕೆಲಸವನ್ನು kidney ಮಾಡ್ತಾ ಇರ್ತದೆ. ಯಾವಾಗ ಕಿಡ್ನಿಗೆ ತೊಂದರೆ ಆಗುತ್ತೆ, ಅವೆಲ್ಲ ಕಲ್ಮಶಗಳು ರಕ್ತದಲ್ಲೇ ಸೇರಿಕೊಂಡು ಆಸಿಡ್ ರಿಫ್ಲೆಕ್ಸ್ ಆಗಕ್ಕೆ ಶುರು ಆಗ್ತದೆ, ಹೈಪರ್ ಅಸಿಡಿಟಿ ಆಗ್ಲಿಕ್ಕೆ ಶುರು ಆಗ್ತದೆ, ವಿಪರೀತವಾಗಿ ವಾಂತಿ ಬಂದಂಗೆ ಆಗುತ್ತೆ, ವಿಪರೀತವಾಗಿ ದಾಹ ಆದರೂ ಕೂಡ ನೀರು ಕುಡಿಲಿಕ್ಕೆ ತೊಂದರೆ ಆಗ್ತದೆ, ನೀರು ಕುಡಿದ್ರೂ ವಾಂತಿ ಬರ್ತದೆ, ಏನೇ ತಿಂದರೂ ವಾಂತಿ ಬರ್ತದೆ, ವಾಮಿಟಿಂಗ್ ಸೆನ್ಸೇಷನ್. ಇದು ಲಿವರ್ನ ಕಾರಣದಿಂದನೂ ಆಗ್ಬೋದು ಅಥವಾ ಬೇರೆ ಬೇರೆ ಕಾರಣದಿಂದನೂ ಆಗ್ಬೋದು, ಅಲ್ಸರ್ನ ಕಾರಣದಿಂದ, ಪೆಪ್ಟಿಕ್ ಅಲ್ಸರು, ಲಿವರ್ ಸಿರೋಸಿಸ್ನ ಕಾರಣದಿಂದ ಆಗ್ಬೋದು, kidney ಸಮಸ್ಯೆಯಿಂದನೂ ಕೂಡ ಈ ಲಕ್ಷಣ ಕಾಣಿಸ್ತದೆ, ವಾಮಿಟಿಂಗ್ ಬರೋದು. ಆಮೇಲೆ ಇನ್ನು 10ನೇ ಕಾರಣ ಏನು ಅಂತೇಳಿದ್ರೆ, kidney ಸಮಸ್ಯೆ ಬರ್ತಕ್ಕಂಥ ಲಕ್ಷಣ ಏನು ಅಂತೇಳಿದ್ರೆ, ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ. ಯಾಕಂದರೆ ಅಲ್ಲಿ ಸೋಡಿಯಂ ಲೆವೆಲ್ ಜಾಸ್ತಿ ಆದಾಗ ಹಾರ್ಟ್ಗೆ ತೊಂದರೆ ಉಂಟಾಗ್ತದೆ, ಪ್ರೆಷರ್ ಜಾಸ್ತಿ ಆಗ್ತದೆ. ಏನಂದರೆ ವಾಟರ್ ರಿಟೆನ್ಷನ್ ಜಾಸ್ತಿ ಆದಾಗ ಹೃದಯದ ರಕ್ತನಾಳಗಳಿಗೆ ಜಾಸ್ತಿ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಅದರಿಂದ ವೇಗವಾಗಿ ಹೃದಯ ಬಡಿತ ಹೆಚ್ಚಾಗ್ತಾ ಹೋಗ್ತದೆ. ಹೃದಯ ಬಡಿತದ ಹೆಚ್ಚಳನೂ ಕೂಡ kidney ಸಮಸ್ಯೆಗೆ ಪ್ರಧಾನವಾಗಿರ್ತಕ್ಕಂಥ ಒಂದು ಲಕ್ಷಣ. ಹಾರ್ಟ್ ಬೀಟ್ ಜೋರಾಗ್ತಾ ಇದೆ ಅಂದರೆ ಅದು kidney ಸಮಸ್ಯೆಯಿಂದನೂ ಕೂಡ ಬಂದಿರ್ಬೋದು. ಅಲ್ಲೇನಾಗ್ತದೆ, ಕ್ರಿಯೇಟಿನ್ ಲೆವೆಲ್ ಹೆಚ್ಚಾಗೋದು, ಯೂರಿಕ್ ಆಸಿಡ್, ಬ್ಲಡ್ ಯೂರಿಯಾ ಜಾಸ್ತಿ ಆಗೋದು, ಆಮೇಲೆ ಪೊಟ್ಯಾಷಿಯಂ ಕೊರತೆ ಉಂಟಾಗ್ತದೆ ಕೆಲವೊಮ್ಮೆ, ಸೋಡಿಯಂ ಜಾಸ್ತಿ ಆದಾಗಲೂ ಕೂಡ ಈ ಒಂದು kidney ಸಮಸ್ಯೆಯಿಂದ, ವಾಟರ್ ರಿಟೆನ್ಷನಿಂದ ಹೃದಯದ ಬಡಿತ ತುಂಬ ವೇಗ ಆಗುತ್ತೆ. ಇನ್ನು 11ನೇ ಲಕ್ಷಣ ಏನು ಅಂತ ಹೇಳಿದ್ರೆ, kidney ಸಮಸ್ಯೆ ಬಂದವರಿಗೆ ಸುಸ್ತು, ನಿಶಕ್ತಿ, ಆಯಾಸ ಜಾಸ್ತಿ ಆಗ್ತದೆ. ಈ ಸುಸ್ತು, ನಿಶಕ್ತಿ, ಆಯಾಸ ಕೆಲವೊಮ್ಮೆ ಪೋಷಕಾಂಶಗಳ ಕೊರತೆಯಿಂದ, ವಿಟಮಿನ್ಸ್, ಮಿನರಲ್ಸ್ ಕೊರತೆಯಿಂದ, ಪ್ರೋಟೀನ್ ಕೊರತೆಯಿಂದ, ಹೀಗೆ ಹಲವಾರು ಕೊರತೆಯಿಂದನೂ ಬಂದಿರ್ಬೋದು ಅಥವಾ kidney ಸಮಸ್ಯೆಯಿಂದನೂ ಬಂದಿರ್ಬೋದು. ಕೆಲವೊಮ್ಮೆ ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರಿಗೆ ಇಂಥ ಲಕ್ಷಣಗಳು ಕಾಣಿಸ್ಕೊಳ್ತವೆ. ವೆದರ್ it is ಆ ಕಾರಣದಿಂದ ಬಂದಿದೆ ಅಥವಾ kidney ಕಾರಣದಿಂದ ಈ ಸುಸ್ತು ನಿಶಕ್ತಿ ಆಗ್ತಾಯಿದೆ ಅಂಥೇಳಿ ನೀವು ಈ ಒಂದು ಕಿಡ್ನಿಯನ್ನು ನೀವು ಹಲವಾರು ಪರೀಕ್ಷೆಗಳ ಮೂಲಕ ನೀವು ಆ ಸಮಸ್ಯೆಗೆ ಕಾರಣವನ್ನು ತಿಳ್ಕೊಬೋದು. ಅದಾದಮೇಲೆ 12ನೇ ಲಕ್ಷಣ, kidney ಸಮಸ್ಯೆ ಬಂದಾಗ ಕೈ ಕಾಲುಗಳಲ್ಲಿ ಏನಾಗ್ತವೆ ಅಂತ ಹೇಳಿದ್ರೆ ಪಿತ್ತ ಗಂಧೆಗಳು ಎಳಕ್ಕೆ ಶುರು ಆಗ್ತವೆ. ರ್ಯಾಷಸ್ಸು, ತುಂಬ ಕೆರೆತ ಉಂಟಾಗ್ತದೆ. ಕಾಲಲ್ಲಿ ಕಪ್ಪು ಕಪ್ಪು ಗುಳ್ಳೆಗಳಾಗೋದು, ಕೆಂಪು ಗುಳ್ಳೆಗಳಾಗೋದು, ಕೆರೆತ, ಮೈಯೆಲ್ಲ ಕೆರೆತ. ಯಾಕಂದರೆ ಶರೀರದಲ್ಲಿರ್ತಕ್ಕಂಥ ತ್ಯಾಜ್ಯಗಳನ್ನು, ಟಾಕ್ಸಿನನ್ನು ಹೊರ ಹಾಕ್ತಕ್ಕಂಥದ್ದೇ kidney. ಆ ಟಾಕ್ಸಿನ್ ಶರೀರದ ಒಳಗಡೆ ಉಳ್ಕೊಂಡಾಗ ಅದೇನಾಗ್ತದೆ, ಚರ್ಮದ ಮೂಲಕ ಹೊರಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಒಂದು ಬೆವರಿನ ಮೂಲಕನಾರು ಹೋಗಬೇಕು, ಇಲ್ಲ ಮೋಷನ್ ಮೂಲಕನಾರು ಹೋಗಬೇಕು, ಇಲ್ಲ ಮೂತ್ರದ ಮೂಲಕನಾರು ಹೋಗ್ಬೇಕು ಟಾಕ್ಸಿನ್ ಹೊರಗೆ. ಅದು ಬೆವರಿನ ಮೂಲಕ ಹೊರಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಚರ್ಮದಲ್ಲಿ ಏನಾಗ್ತದೆ, ವಿಪರೀತವಾಗಿ ಮೈಕೈಯೆಲ್ಲ ಕೆರೆತ ಬರೋದು, ಆಮೇಲೆ ಮುಖ್ಯವಾಗಿ ಗುಳ್ಳೆಗಳಾಗೋದು, ಮೈಯಲ್ಲೆಲ್ಲ ಗುಳ್ಳೆಗಳಾಗೋದು, ಗಂದೆಗಳಾಗೋದು, ಗಾಯಗಳು ಜಾಸ್ತಿ ಆಗ್ತಕ್ಕಂಥದ್ದು, ಇವೆಲ್ಲ ಲಕ್ಷಣಗಳು kidney ಸಮಸ್ಯೆ. ಯಾಕಂದರೆ ಅಲ್ಲಿ creatinine, uric acid, blood urea ಇವೆಲ್ಲ ಜಾಸ್ತಿ ಆಗಿರ್ತದೆ ಇದರಿಂದ. ಹಾಗೆ kidney ಹಾಳಾಗಲಿಕ್ಕೆ ಇವೆಲ್ಲ ಲಕ್ಷಣಗಳು: ಆಹಾರ ಸೇವನೆ ಮಾಡಲಿಕ್ಕೆ ಮನಸ್ಸು ಬರಲ್ಲ, ಸರಿಯಾಗಿ ಹೊಟ್ಟೆ ಹಸಿವು ಆಗೋದಿಲ್ಲ, ನರಗಳ ವೀಕ್ನೆಸ್ಸು, ಸುಸ್ತು, ಇವೆಲ್ಲ ಲಕ್ಷಣಗಳು, ನಾ ಹೇಳಿರ್ತಕ್ಕಂಥ ಇವೆಲ್ಲ ಲಕ್ಷಣಗಳು kidney ಸಮಸ್ಯೆಯ ಇಂಡಿಕೇಶನ್. ಇದು kidney ಸಮಸ್ಯೆಯ ಒಂದು ಮುಖ್ಯವಾಗಿರ್ತಕ್ಕಂಥ ಲಕ್ಷಣಗಳು. ಇವೆಲ್ಲ ಲಕ್ಷಣಗಳಿದ್ದಾಗ ನೀವೇನು ಪರೀಕ್ಷೆ ಮಾಡ್ಕೊಳ್ಬೇಕಂದ್ರೆ, ಒಂದು RFT ಅಂತ ಟೆಸ್ಟ್ ಬರ್ತದೆ, ರೇನಾಲ್ ಫಂಕ್ಷನ್ ಟೆಸ್ಟ್. ಅದರಲ್ಲಿ ಬ್ಲಡ್ ಯೂರಿಯಾ, ಯೂರಿಕ್ ಆಸಿಡ್ಡು, ಆಮೇಲೆ ಕ್ರಿಯೇಟಿನು, ಇವೆಲ್ಲವುಗಳನ್ನ ಚೆಕ್ ಮಾಡ್ತಾರೆ. ಇದರಿಂದ ಆಲ್ಮೋಸ್ಟ್ ಆಲ್ ನಿಮ್ಮ ಸಮಸ್ಯೆ ಗೊತ್ತಾಗುತ್ತೆ. ಕೆಲವೊಮ್ಮೆ ಇದು ನಾರ್ಮಲ್ ಆಗಿದೆ ಅಂದರೂ ಕೂಡ ಕೆಲವೊಮ್ಮೆ ಏನಾಗಿರುತ್ತೆ, ಆ ಕಿಡ್ನಿಗಳ ಒಳಗಡೆ ಏನಾಗಿರುತ್ತೆ, ಗುಳ್ಳೆಗಳಾಗಿರ್ತವೆ, ಸ್ವೆಲ್ಲಿಂಗ್ ಆಗಿರ್ತದೆ. CKD, chronic kidney disease, ಅಲ್ಲಿ ಜೀವಕೋಶಗಳು ತೊಂದರೆಗೊಳಗಾಗಿರ್ತವೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕಂದ್ರೆ ಒಂದು ಸ್ಕ್ಯಾನಿಂಗ್ ಮಾಡಿಸೋದು. ಸ್ಕ್ಯಾನಿಂಗ್ ಮಾಡಿಸೋದ್ರ ಮೂಲಕನೂ ಕೂಡ kidney ಗಾತ್ರ ಚಿಕ್ಕದಾಗಿದೆಯಾ, ದೊಡ್ಡದಾಗಿದೆ, ಅಥವಾ ಅದರ ಒಳಗಡೆ ಗುಳ್ಳೆಗಳಾಗಿದ್ದಾವ, ಇಂತಹ ಸಮಸ್ಯೆಯನ್ನು ನೀವು ಪರೀಕ್ಷೆ ಮಾಡಿಸ್ಕೊಳ್ಬೋದು. ಇದು ಎರಡನೇ ಪರೀಕ್ಷೆ. ಹಾಗೆಯೇ ಕೆಲವೊಮ್ಮೆ ಏನಾಗಿರುತ್ತೆ ಅಂತ ಹೇಳಿದ್ರೆ, ಕಿಡ್ನಿಯಲ್ಲಿ ಗಡ್ಡೆಗಳಾಗಿರ್ತವೆ. ಆ ಗಡ್ಡೆಗಳು ಕ್ಯಾನ್ಸರಸ್ ಆಗಿನೂ ಕೂಡ ಕನ್ವರ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಆ ಕಿಡ್ನಿಲಿ ಆಗ್ತಕ್ಕಂಥ ಆ ಫೈಬ್ರಸಿಸ್ ಅಂತ ಏನು ಕರೀತಾರೆ, ಆ ಗುಳ್ಳೆಗಳು, ಗಡ್ಡೆಗಳು, ಅದನ್ನು ಕೂಡ ನಾವು ಈ ಸ್ಕ್ಯಾನಿಂಗ್ ಮೂಲಕನೇ ಪತ್ತೆ ಹಚ್ಬೋದು. ಒಂದು ಬ್ಲಡ್ ಟೆಸ್ಟು, ಇನ್ನೊಂದು ಸ್ಕ್ಯಾನಿಂಗ್. ಇವೆರಡೂ ಪರೀಕ್ಷೆಗಳನ್ನು ನೀವು ಮಾಡಿಸ್ಕೊಳ್ಳೋದ್ರ ಮೂಲಕ ನೀವು kidney ಸಮಸ್ಯೆಯನ್ನು ಅದು ಹೇಗಾಗ್ತಾ ಇದೆ, kidney ಸಮಸ್ಯೆಯಿಂದ ಇವೆಲ್ಲ ಲಕ್ಷಣಗಳು ಬಂದಿದಾವ ಅಥವಾ ಬೇರೆ ಕಾರಣದಿಂದ ಬಂದಿದಾವ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಬೋದು. ಇವೆಲ್ಲ ಲಕ್ಷಣಗಳು kidney ಸಮಸ್ಯೆಯ ಲಕ್ಷಣಗಳೇ. ಅದನ್ನು ಇವೆರಡು ಟೆಸ್ಟ್ ಮಾಡಿಸ್ಕೊಳ್ಳೋದ್ರ ಮೂಲಕ ನೀವು ಪತ್ತೆ ಹಚ್ಕೊಳ್ಬೋದು. ಇನ್ನು ಇದಾದಮೇಲೆ ಅದು ಪತ್ತೆ ಹಚ್ಚಿದಾಗ ಏನಾದ್ರು ಸಮಸ್ಯೆ ಇದೆ ಅಂತ ಅನಿಸಿದರೆ ಅದಕ್ಕೊಂದೆರಡು ಪ್ರಮುಖವಾಗಿರ್ತಕ್ಕಂಥ manemadduಗಳನ್ನು ಹೇಳ್ತೇನೆ. ಪ್ರಾರಂಭಿಕ ಹಂತದಲ್ಲಿ ಏನಾದರೂ ಕ್ರಿಯೇಟಿನ್ ಲೆವೆಲು ಅಂದರೆ ಅದು ಎಷ್ಟಿರಬೇಕಂತ ಹೇಳಿದ್ರೆ 0.5 ನಮಗೆ 1.6 ಒಳಗಡೆನೇ ಇರಬೇಕು ಕ್ರಿಯೇಟಿನ್ ಲೆವೆಲ್.
ಹಾಗೆ uric acid, blood urea, creatinine ಇವೆಲ್ಲ ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿದರೆ ಅದನ್ನು ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಇದ್ದರೆ, ಬಿಫೋರ್ 5 ಹಿಂಗೆ ಅದರ ಒಳಗಡೆ ಇದ್ದರೆ ಕ್ರಿಯೇಟಿನು, ಅದಕ್ಕೇನು ಮಾಡಬೇಕಂದ್ರೆ ಶರಪುಂಕ ಅಂತ ಒಂದು ಸೊಪ್ಪು ಸಿಗ್ತದೆ, ಸಂಜೀವಿನಿ ಅಂತ ಹೇಳ್ಬೋದು ಇದನ್ನು. kidney ಸಮಸ್ಯೆ ಇರೋರಿಗೆ ಹಲವಾರು ಜನ ಇದರ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಇದು ಸೊಪ್ಪನ್ನು ತೆಗೆದುಕೊಂಡು ಬನ್ನಿ, ಒಂದು ಹಿಡಿ ಸೊಪ್ಪನ್ನು 1 ಲೀಟರ್ ನೀರಲ್ಲಿ ಕುದಿಸಿ 100 ml ಗಳಿಸಿ ಅದನ್ನು ಶೋಧಿಸಿ ಬೆಳಗ್ಗೆ 50 ml, ಸಾಯಂಕಾಲ 50 ml ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ. ಇದು ಒಂದು. ಇನ್ನು ಎರಡನೇದೇನು ಅಂತ ಹೇಳಿದ್ರೆ ನೆಲನೆಲ್ಲಿ ಮತ್ತು ಪುನರ್ನವ ಇವೆರಡು ಮತ್ತು ಗೋಕ್ಷುರ, ಮೂರು ಪುನರ್ನವ, ನೆಲನೆಲ್ಲಿ, ಗೋಕ್ಷುರ. ಅಂದರೆ ಇದು ಪೌಡ್ರ್ಗಳೇ ಸಿಗ್ತವೆ. ನೆಲನೆಲ್ಲಿಯ ಪೌಡ್ರ್ ಸಿಗುತ್ತೆ, ಫ್ರೆಶ್ಶಾಗಿ ಸಿಕ್ಕರೆ ಭಾಳ ಒಳ್ಳೆಯದು. ಎಲೆನ ಜಜ್ಜಿ ಹಾಕ್ಬೋದು 1 ಚಮಚದಷ್ಟು, ಇಲ್ಲಾಂದರೆ ಪೌಡ್ರ್ 1 ಚಮಚ. ಆಮೇಲೆ ಗೋಕ್ಷುರ ಅಂದರೆ ನೆಗ್ಗಿಲು ಮುಳ್ಳು, ಅದು ಫ್ರೆಶ್ಶಾಗಿ ಸಿಕ್ಕರೆ ಹಾಕೊಳ್ಳಿ, ಇಲ್ಲಾಂದರೆ ಗೋಕ್ಷುರದ ಪೌಡ್ರ್ ಸಿಗ್ತದೆ, ಅದು 1 ಚಮಚ. ಆಮೇಲೆ ಪುನರ್ನವ, ಅದು ಫ್ರೆಶ್ಶಾಗಿ ಎಲೆ ಸಿಕ್ಕರೆ ಅದು 1 ಚಮಚ ಹಾಕ್ಬೋದು, ಅಥವಾ ಪೌಡ್ರ್ ಸಿಕ್ಕರೆ 1 ಚಮಚ. ಈ ಮೂರನ್ನು ಸೇರಿಸಿ ಏನು ಮಾಡ್ಬೇಕಂತ ಹೇಳಿದ್ರೆ ಇದನ್ನು ಅರ್ಧ ಲೀಟ್ರ್ ನೀರಿನಲ್ಲಿ ಕುದಿಸ್ಬೇಕು. ಅರ್ಧ ಲೀಟ್ರ್ ನೀರಲ್ಲಿ ಕುದಿಸಿ ಅದು ಕುದ್ದು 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 50 ml ಇಳಿಬೇಕು. 50 ml ಇಳಿದಾಗ ಅದನ್ನು ಸೋಸಿ ರಾತ್ರಿ ಪ್ರಸಾದದ ನಂತರ ಮಲಗೋ ಸಂದರ್ಭದಲ್ಲಿ ಅದನ್ನು ಕುಡಿಬೇಕು. ಬೆಳಗ್ಗೆ ಸಂಜೆ ಶರಪುಂಕ ಕಷಾಯ ಖಾಲಿ ಹೊಟ್ಟೆಲಿ, ರಾತ್ರಿ ಈ ಮೂರು ಮಿಶ್ರಣ ಮಾಡಿರ್ತಕ್ಕಂಥ ಕಷಾಯ. ಇವೆರಡು manemaddu ನೀವು ಮಾಡಿಕೊಂಡ್ರೆ ಭಾಳ ಜನರಿಗೆ kidney ಸಮಸ್ಯೆ ಪ್ರಾರಂಭಿಕ ಹಂತದಲ್ಲಿದ್ದರೆ ಕಂಪ್ಲೀಟಾಗಿ ಕ್ರಿಯೇಟಿನ್ ನಾರ್ಮಲ್ ಆಗುತ್ತೆ, ಬ್ಲಡ್ ಯೂರಿಯಾ ಅವೆಲ್ಲ ನಾರ್ಮಲ್ ಆಗ್ತದೆ. ಅಲ್ಲೇನಾದರೂ ಗುಳ್ಳೆಗಳಾಗಿದ್ದರೆ, ಗಡ್ಡೆಗಳಾಗಿದ್ದರೆ, if it is ಪ್ರಾರಂಭಿಕ ಹಂತದಲ್ಲಿ ಅದು ಕ್ಯಾನ್ಸರ್ ಆಗ್ತಾಯಿದ್ರೂ ಕೂಡ ಫಸ್ಟ್ ಸ್ಟೇಜಲ್ಲಿದ್ದರೆ ಅದನ್ನು ಕೂಡ ರಿವರ್ಸ್ ಮಾಡುವ ಶಕ್ತಿ ಈ ಕಷಾಯಗಳಲ್ಲಿದೆ. ಇದನ್ನು ನೀವು ಪ್ರಯೋಗ ಮಾಡಿ ನೋಡ್ಬೋದು. ಹಾಗೆಯೇ kidney ಸಮಸ್ಯೆಗೆ ನೀವು ಈ manemadduಗಳನ್ನು ಮಾಡ್ತಾ ಆಯುರ್ವೇದದಲ್ಲಿ ಹಲವಾರು ಔಷಧಿಗಳಿದ್ದಾವೆ. ಯಾಕಂದರೆ ಇದನ್ನು ಬಹಳ ನಾವು ನೆಗ್ಲೆಕ್ಟ್ ಮಾಡಲಿಕ್ಕಾಗಲ್ಲ. ಇದು ಬಹಳ ಒಂದು ಜೀವನಕ್ಕೆ ಲೈಫ್ ಥ್ರೆಟ್ನಿಂಗ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಇಂಥ ಸಮಸ್ಯೆಗೆ ನೀವು manemadduಗಳನ್ನು ಕೂಡ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಆಯುರ್ವೇದ ತಜ್ಞರನ್ನು, ನುರಿತ ತಜ್ಞರನ್ನು ಭೇಟಿಯಾಗಿ ಅವ್ರ ಹತ್ರ ಹಲವಾರು ಔಷಧಿಗಳನ್ನು ನೀವು ಪಡ್ಕೊಳ್ಬೇಕು. ಆಯುರ್ವೇದದಲ್ಲಿ kidney ಗೆ ತುಂಬ ಒಳ್ಳೆಯ ಔಷಧಿಗಳನ್ನು ನಾವು ಕಾಣಬಹುದು. ನಾವು ಪ್ರತಿ ತಿಂಗಳು ಸುಮಾರು ಸಾವಿರಾರು ಜನ kidney ರೋಗಿಗಳನ್ನು ನೋಡ್ತೇವೆ. 100ಕ್ಕೆ ಪ್ರತಿಶತ 70ರಿಂದ 80% ಜನರು ಈ ಆಯುರ್ವೇದಿಕ್ ಔಷಧಿಗಳಿಂದ ತಮ್ಮ kidney ಯನ್ನು ಸರಿಪಡಿಸ್ಕೊಂಡಿರ್ತಕ್ಕಂಥ ಹಲವಾರು ಜೀವಂತ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಆಯುರ್ವೇದದಲ್ಲಿ ಶಕ್ತಿ ಇದೆ. ಪ್ರಾರಂಭಿಕ ಹಂತದಲ್ಲೇ ನೀವು ಪರೀಕ್ಷೆಗಳನ್ನು ಮಾಡಿಸ್ಕೊಂಡು manemadduಗಳ ಜೊತೆಗೆ ಆಯುರ್ವೇದಿಕ್ ಔಷಧಿಗಳನ್ನು ಬಳಸೋದ್ರಿಂದ kidney ಸಮಸ್ಯೆಯಿಂದ ನಾವು ಹೊರಗಡೆ ಬರಬಹುದು.
ಆತ್ಮೀಯರೇ, kidney ಅಂತಕ್ಕಂಥದ್ದು ಶರೀರದ ಶೋಧಕ ಅಂಶ. ಮತ್ತು ಅದರ ಒಂದು ಕಾರಣ ಇನ್ನೊಂದು ಬಿಟ್ಟಿದ್ದೆ ನಾನು, ಈಗ ನೆನಪಾಯಿತು. kidney ಯಲ್ಲಿ ಎರಿಥ್ರೋಪೈಟಿನ್ ಅಂತಕ್ಕಂಥ ಒಂದು ಹಾರ್ಮೋನ್ ಉತ್ಪತ್ತಿ ಆಗ್ತದೆ. ಆ ಹಾರ್ಮೋನು ಬೋನ್ ಮ್ಯಾರೋ ಮತ್ತು ಆಕ್ಸಿಜನ್ ಸೇರಿ ರಕ್ತದ ಕಣಗಳನ್ನು ಉತ್ಪತ್ತಿ ಮಾಡ್ತಾ ಇರ್ತದೆ, ರಕ್ತದ ಅಂಶವನ್ನು. ಯಾವಾಗ kidney ತೊಂದರೆಗೊಳಗಾಗ್ತದೆ ಆವಾಗ ಆ ಎರಿಥ್ರೋಪೈಟಿನ್ ಹಾರ್ಮೋನ್ ಉತ್ಪತ್ತಿ ಆಗೋದು ತೊಂದರೆ ಆಗ್ತದೆ. ಅವಾಗೇನಾಗುತ್ತೆ, ರಕ್ತಹೀನತೆಯಿಂದ ಸುಸ್ತು ನಿಶಕ್ತಿ ಆಗುತ್ತೆ. ಸುಸ್ತು ನಿಶಕ್ತಿ ಆಗಲಿಕ್ಕೆ ರಕ್ತಹೀನತೆ ಮುಖ್ಯ ಕಾರಣ. ಆ ರಕ್ತಹೀನತೆ ಬರಲಿಕ್ಕೆ ಮೂಲ ಕಾರಣ kidney ಸಮಸ್ಯೆನೂ ಕೂಡ ಇರಬಹುದು. ರಕ್ತಹೀನತೆಗೆ ಮೂಲ ಕಾರಣ kidney ಸಮಸ್ಯೆ. ಯಾಕಂದರೆ ಭಾಳ ಜನರಿಗೆ kidney ಪ್ರಾಬ್ಲಮ್ ಇರೋರಿಗೆ ಹಿಮೋಗ್ಲೋಬಿನ್ನು, ಐರನ್ನು ಈ ಭಾಳ ಕಮ್ಮಿ ಆಗ್ತಾ ಬರ್ತದೆ ನೋಡಿ ನೀವು. ಯಾಕಂದರೆ ರಕ್ತ ಉತ್ಪತ್ತಿಯಾಗೋದೇ kidney ಲಿ ಉತ್ಪತ್ತಿಯಾಗುವ ಎರಿಥ್ರೋಪೈಟಿನ್ ಹಾರ್ಮೋನ್ ಅಂತಕ್ಕಂಥದ್ರಿಂದ. ಅದಕ್ಕಾಗಿ ನಿಮ್ಮ kidney ಹಾಳಾಗುವ ಲಕ್ಷಣಗಳಲ್ಲಿ ಸುಸ್ತು ನಿಶಕ್ತಿ ಜಾಸ್ತಿ ಆಗ್ತಾಯಿದೆ ಅಂದರೆ, ಹಿಮೋಗ್ಲೋಬಿನ್ ಕಮ್ಮಿ ಆಗ್ತಾಯಿದೆ ಅಂತ ಹೇಳಿದ್ರೆ, ಐರನ್ ಲೆವೆಲ್ ಕಮ್ಮಿ ಆಗ್ತದೆ ಅಂದರೆ ಅದು ಕೂಡ kidney ಸಮಸ್ಯೆಯ ಲಕ್ಷಣ ಆಗಿರ್ತದೆ. ಅದಕ್ಕೆ ಆ ಬ್ಲಡ್ ಕೌಂಟ್ಸನ್ನು ಚೆಕ್ ಮಾಡೋದ್ರ ಜೊತೆಗೆ kidney ಯ ಆ ಒಂದು ರೇನಲ್ ಫಂಕ್ಷನ್ ಟೆಸ್ಟು ಸ್ಕ್ಯಾನಿಂಗ್ ಮಾಡಿಸೋದ್ರ ಮೂಲಕನೂ ಕೂಡ ತಾವು kidney ಸಮಸ್ಯೆಯನ್ನು ನೀವು ಪತ್ತೆ ಹಚ್ಚಬಹುದು. ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ yoga ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, kidney ಸಮಸ್ಯೆಗೆ ನೀವು ನೆಗ್ಲೆಕ್ಟ್ ಮಾಡೋದು ಭಾಳ ತೊಂದರೆದಾಯಕ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ, ಭಾಳ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಏನು ಮಾಡ್ತಾಯಿದ್ದಾರೆ ಅಂದರೆ ಬೆಲ್ ಐಕನ್ ಪ್ರೆಸ್ ಮಾಡ್ತಾ ಇರೋದಿಲ್ಲ. ಅವ್ರು ನೆನಪು ಮಾಡಿ ಮತ್ತೆ ನೀವು ಚೆಕ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿಲ್ಲ ಅಂದರೆ ಮಾಡಿ. ಯಾಕಂದರೆ ನಾವು ಹೊಸ ಹೊಸ ವೀಡಿಯೋ ಹಾಕ್ತಾ ಇರ್ತೇವೆ, ಆ ನೋಟಿಫಿಕೇಷನ್ ನಿಮ್ಗೆ ಬರಬೇಕಂದ್ರೆ ಬೆಲ್ ಐಕನ್ ಪ್ರೆಸ್ ಮಾಡಬೇಕು. ಹಾಗೆ ನಾ ಮತ್ತೆ ಹೇಳ್ತಾ ಇದ್ದೀನಿ, ನೀವು kidney ಯ ಆರೋಗ್ಯಕ್ಕಾಗಿ ಬಹಳ ಎಚ್ಚರ ವಹಿಸ್ಬೇಕು. ಈ kidney ಹಾಳಾಗಲಿಕ್ಕೆ ಮೂಲ ಕಾರಣ ಅಂತೇಳಿದರೆ, ಮೂಲ ಕಾರಣವನ್ನು ಕೂಡ ಹೇಳಿಬಿಡ್ತೇನೆ. kidney ಹಾಳಾಗಲಿಕ್ಕೆ ಮೂಲ ಕಾರಣ ಅಂತೇಳಿದ್ರೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡುಗಳನ್ನು ತಿನ್ನೋದು, ಆಮೇಲೆ ಹೆಚ್ಚು ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದು. ಈ BP sugar ಏನು ಔಷಧಿ ತೆಗೆದುಕೊಳ್ತಾರೆ, ಮ್ಯಾಕ್ಸಿಮಮ್ BP sugar ಔಷಧಿಯಿಂದ, ಥೈರಾಯ್ಡ್ ಔಷಧಿಯಿಂದ kidney ಹಾಳಾಗ್ತದೆ. ಆ ರಾಸಾಯನಿಕ ಅಂಶಗಳನ್ನ ಫಿಲ್ಟರ್ ಮಾಡಲಿಕ್ಕೆ ತೊಂದರೆ ಆಗ್ತದೆ kidney ಗೆ. ಒಂದು ದುಶ್ಚಟಗಳಿಂದ, ಇನ್ನೊಂದು ರಾಸಾಯನಿಕ ಔಷಧಿಗಳ ಸೇವನೆ ಮಾಡೋದ್ರಿಂದ ಮತ್ತು BP ಶುಗರಿನ ಒಂದು ದುಷ್ಪರಿಣಾಮದಿಂದ, ಹಾಗೂ ಸರಿಯಾಗಿ ನೀರು ಕುಡಿಯೋದಿಲ್ಲ ಕೆಲವು ಜನ, ಅದರಿಂದ, ನಿದ್ರೆ ಸರಿಯಾದ ಸಮಯಕ್ಕೆ ನಿದ್ರೆ ಮಾಡೋದಿಲ್ಲ, ತಡವಾಗಿ ಮಲಗೋದು, ತಡವಾಗಿ ಏಳೋದು, ಹೀಗೆ ಈ ಕಾರಣಗಳಿಂದ ನಿಮ್ಮಲ್ಲಿ kidney ಹಾಳಾಗ್ತದೆ. ಸಾಫ್ಟ್ ಡ್ರಿಂಕ್ಸ್ ಅಂತ ಏನು ಕುಡಿತಾರೆ ನೋಡಿ, ಎಜುಕೇಟೆಡ್ಸ್ ಸಾಫ್ಟ್ ಡ್ರಿಂಕ್ಸ್ ಅಂತ ಕುಡಿತಾರೆ. ಅವೇನೋ ಪೆಪ್ಸಿ ಅಂತೆ, ಕೋಕೋ ಕೋಲಾ ಅಂತೆ, ಹಾಳು ಮುಳು ಎಲ್ಲ ಕುಡಿತಾರಲ್ಲ, ಅದರಲ್ಲಿ ಹೆಚ್ಚು ಆಸಿಡ್ ಅಂಶ ಇರ್ತದೆ, ಅದರಲ್ಲಿ ಹೆಚ್ಚು ಕೆಮಿಕಲ್ ಅಂಶ ಇರ್ತವೆ. ಆ ಕಾರ್ಬನ್ ಡೈಆಕ್ಸೈಡ್ ಯುಕ್ತವಾಗಿರ್ತಕ್ಕಂಥ ಆ ಒಂದು ಹೊಲಸು ಆ ಡ್ರಿಂಕ್ಸನ್ನು ಕುಡಿದು kidney ಹಾಳಾಗ್ತದೆ. ಹಲವಾರು ಕಂಪ್ನಿಗಳು ಮಾರ್ತಾ ಇರ್ತವೆ. ಅದಕ್ಕೆ ನಿಮ್ಮ ನೆಚ್ಚಿನ ಕ್ರಿಕೆಟ್ ಪ್ಲೇಯರ್ ಆಗಿರ್ಬೋದು, ನಿಮ್ಮ ನೆಚ್ಚಿನ ಫಿಲ್ಮ್ ಆ್ಯಕ್ಟರ್ ಆಗಿರ್ಬೋದು, ಅದೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅವರು. ಅವ್ರ ದುಡ್ಡಿಗೋಸ್ಕರ ಅವ್ರು ಕೊಡ್ತಾರೆ. ಅದನ್ನು ಅವ್ರ ಮೇಲಿನ ಅಭಿಮಾನಕ್ಕೆ ನೀವು ಕುಡಿಯೋಕ್ಕೆ ಹೋಗಿ ನಿಮ್ಮ kidney ಹಾಳು ಮಾಡ್ಕೊಳ್ತೀರ. ಅದಕ್ಕೆ ಈ ಕಾರಣಗಳನ್ನು ಸರಿಯಾಗಿ ತಿಳ್ಕೊಬೇಕು. kidney ಯ ವಿಚಾರಗಳನ್ನು ಹೇಳ್ತಾ ಹೇಳ್ತಾ ನಾನು ಕಾರಣಗಳನ್ನು ಹೇಳದೆ ಮರೆತು ಬಿಟ್ಟಿದ್ದೆ. ಹೀಗೆ ಇವೆಲ್ಲ ಕಾರಣಗಳಿಂದ kidney ಸಮಸ್ಯೆ ಬಂದಿರುತ್ತೆ. ಅದಕ್ಕೆ ಸರಿಯಾಗಿ ನೀರು ಕುಡೀರಿ, ಫಾಸ್ಟ್ ಫುಡ್ಡು ಜಂಕ್ ಫುಡ್ಡನ್ನು ಬಿಡಿ, ಮಾಂಸಾಹಾರವನ್ನು ಬಿಡಿ, ದುಶ್ಚಟಗಳನ್ನು ಬಿಡಿ. ಸರಿಯಾಗಿ ನಿಮಗೆ ಬಾಯಾರಿಕೆ ಆದರೆ ಕಬ್ಬಿನ ಹಾಲಿದೆ ಕುಡಿಲಿಕ್ಕೆ, ಎಳೆನೀರಿದೆ, ಇಂಥವೆಲ್ಲ ಕುಡೀರಿ, kidney ಶುದ್ಧ ಆಗುತ್ತೆ. ಆ ಸಾಫ್ಟ್ ಡ್ರಿಂಕ್ಸ್ಗಳಂತ ಏನು ಫ್ರಿಜ್ಜಲ್ಲಿಟ್ಟು ಮಾರ್ತಾರಲ್ಲ, ವಿದೇಶಿ ಡ್ರಿಂಕ್ಸ್ಗಳು, ಅವನ್ನೆಲ್ಲ ಬಿಡಿ. ಸ್ವದೇಶಿ ಸ್ವಾವಲಂಬಿಯ ಒಂದು ವ್ಯವಸ್ಥೆಯನ್ನು ಸದೃಢಪಡಿಸ್ತಾ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.